ಮೀಸಲಾತಿಯ ಹೋರಾಟ ಇದೇನು ಬಹಳ ದಿವಸದಿಂದ ಇದನ್ನ ಇದು ನಡ್ಕೊಂಡು ಬರ್ತಾ ಇವೆ ಇಲ್ಲಿ ಅಧಿವೇಶನ ಚಳಿಗಾಲದ ಅಧಿವೇಶನ ನಡೆಯುತ್ತೆ ಅಂತ ಹೇಳಿ ನೋಟಿಫಿಕೇಶನ್ ಆದ್ಮೇಲೆ ಪೂಜಾ ಸ್ವಾಮೀಜಿಯವರು ಪಂಚಮಶಾಲಿ ಸಮುದಾಯದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಅವರು ಒಂದು ಕರೆ ಕೊಡ್ತಾರೆ ಒಂಬತ್ತನೇ ತಾರೀಕು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ ಇಡೀ ಸಮುದಾಯದವರು ಅಲ್ಲಿ ಬೆಳಗಾವಿಗೆ ಹೋಗಿ ಅದರಲ್ಲೂ ವಿಶೇಷವಾಗಿ ಅವರು ಐದು ಸಾವಿರ ಟ್ರ್ಯಾಕ್ಟರ್ಗಳನ್ನು ತಗೊಂಡು ಬರಬೇಕು ಅಂತೇಳಿ ಅಲ್ಲಿಂದ ಬಂದು ಪ್ರತಿಭಟನೆ ಮಾಡಬೇಕು ಅದು ಎರಡನೇ ದಿವಸ ಪ್ರತಿಭಟನೆ ಮಾಡಬೇಕು ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ ಅದನ್ನ ನಾವು ಸರ್ಕಾರ ಅದನ್ನ ಗಮನಿಸ್ತೇವೆ ಇಷ್ಟೊಂದು ಟ್ರ್ಯಾಕ್ಟರ್ಗಳು ಬೆಳಗಾವಿಗೆ ಬಂದು ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಪ್ರತಿಭಟನೆ ಅವರ ಹಕ್ಕು ಪ್ರತಿಭಟನೆ ಮಾಡೋದಕ್ಕೆ ನಾವು ಯಾರು ಬೇಡ ಅಂತಾರೆ ಶಾಂತಿಯುತವಾದ ಪ್ರತಿಭಟನೆ ಮಾಡೋದಕ್ಕೆ ನಮ್ಗೆ ತಕರಾರೇ ಇಲ್ಲ ಆದರೆ ಇಷ್ಟೊಂದು ಟ್ರ್ಯಾಕ್ಟರ್ಗಳು ಬಂದು ಟ್ರಾಫಿಕ್ ಜಾಮ್ ಮಾಡಿಕೊಂಡು ಮತ್ತೆ ಇಲ್ಲಿ ಇಲ್ಲಿ ಜಾಗ ಇಲ್ಲ ಇದೆಲ್ಲ ಆಗೋದಿಲ್ಲ ಅಂತ ಹೇಳಿ ನಾವು ಕೆಳಗಿನ ಮನೆಯಲ್ಲಿ ಮೊದಲನೇ ದಿವಸ ಇದನ್ನ ಪ್ರಸ್ತಾಪ ಮಾಡಿದಾಗ ನಾನು ಹೇಳಿದೆ ಟ್ರ್ಯಾಕ್ಟರ್ಗಳನ್ನು ಬಿಡೋದಿಲ್ಲ ಆದ್ರೆ ಈ ಟ್ರ್ಯಾಕ್ಸ್ಗಳು ಅಂತ ಬರ್ತವೆ ಜೀಪ್ ಅದರಲ್ಲಿ ಒಂದು ಹತ್ತು ಹದಿನೈದು ಜನ ಕೂರ್ತಾರೆ ಅವ್ರು ಹೇಳಿದ್ರು ಹೆಂಗ್ ಕರ್ಕೊಂಡು ಬರಕ್ ಆಗುತ್ತೆ ಗಳು ಬಿಡೋದಿಲ್ಲ ಅಂದ್ರೆ ಅಂತೇಳಿ ನಮ್ಮ ಕೆಳಗಿನ ಮನೆಯ ಗೌರವಾನ್ವಿತ ಸದಸ್ಯರು ಬಸವರಾಜ್ ಯತ್ನಾಳ್ ಅವರು ಪ್ರಶ್ನೆ ಮಾಡಿದ್ರು ಆಗ ಮುಖ್ಯಮಂತ್ರಿಗಳು ನಾವೆಲ್ಲ ಮಾತನಾಡಿಕೊಂಡು ಟ್ರ್ಯಾಕ್ಟ್ರುಗಳನ್ನು ತಡೆಯೋಣ ಟ್ರ್ಯಾಕ್ಟ್ರುಗಳಲ್ಲಿ ಬರೋದು ಬೇಡ ಟ್ರ್ಯಾಕ್ಸ್ಗಳಲ್ಲಿ ಬರ್ಬೋದು ಜನ ಬರ್ಬೋದು ಅಂಥೇಳಿ ಅದನ್ನು ನಾವು ಒಪ್ಕೊಂಡು ಟ್ರ್ಯಾಕ್ಸ್ನಲ್ಲಿ ಅವರು ಒಪ್ಕೊಂಡ್ರು ಹೌದು ಟ್ರ್ಯಾಕ್ಟ್ರು ಬರೋದಿಲ್ಲ ಟ್ರ್ಯಾಕ್ಸ್ಗಳಲ್ಲಿ ಬರ್ತೀವಿ ವಿಜೀಪ್ಗಳಲ್ಲಿ ಬರ್ತೀವಿ ಬಂದು ಒಂದು ಸ್ಥಳ ನಿಗದಿ ಮಾಡೋದು ನೀವು ಅಲ್ಲಿ ಬನ್ನಿ ಪ್ರತಿಭಟನೆ ಮಾಡಿ ಅಲ್ಲಿ ನಿಮ್ದೇನಿದೆ ಅದನ್ನು ಒತ್ತಾಯ ಮಾಡಿ ಅದಕ್ಕೆ ನಮ್ಮದೇನು ತಕರಾರಿಲ್ಲ ಹೇಳಿ ನಾವು ಅಲೋ ಮಾಡ್ವಿ ಅವರು ಬಂದರು ಹತ್ತನೇ ತಾರೀಕು ಅಂತ ಹತ್ತು ಗಂಟೆ ಸಮಯಕ್ಕೆ ಎಲ್ಲರೂ ಕೂಡ ಬಂದರು ಸ್ವಾಮೀಜಿಯವರ ನೇತೃತ್ವದಲ್ಲೇ ಬಂದರು ಒಂಬತ್ತನೇ ತಾರೀಕು ಸ್ವಾಮೀಜಿಯವರ ನೇತೃತ್ವದಲ್ಲೇ ಬಂದರು ಅವರು ಆರು ಬಂದಿದ್ದು ಹತ್ತನೇ ತಾರೀಕು ಒಂಬತ್ತನೇ ತಾರೀಕು ನಾವು ಹೇಳಿದ್ವಿ ಆದ್ದರಿಂದ ಅಲ್ಲಿ ನಾವು ಅವರಿಗೆ ಅಲೋ ಮಾಡಿದೆ ಅವರು ಬೇಡಿಕೆಗಳ ಬಗ್ಗೆ ಪ್ರಸ್ತಾಪ ಮಾಡಿದರು ಅದರ ಪ್ರಶ್ನೆಗಳು ಮಾಡಿದರು ಆಗ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಜನ ಸಚಿವರನ್ನು ಕಳಿಸಿದ್ರು ನೋಡಪ್ಪ ಹ್ಞೂ ಹಿರಿಯ ಸಚಿವರನ್ನುಗಳ ಮೂರು ಜನ ಮಾನ್ಯ ಡಾಕ್ಟರ್ ಮಹಾದೇವಪ್ಪನವರು ಸುಧಾಕರ್ ಅವರು ಆಮೇಲೆ ನಮ್ಮ ವೆಂಕಟ ವೆಂಕಟೇಶ್ ಅವರು ಮೂರು ಜನ ಹೋದರು ಜೊತೆಗೆ ನಮ್ಮ ಸ್ಥಳೀಯ ಏನಿದ್ದಾರೆ ಅವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೋದರು ನಾಲ್ಕು ಜನ ಹೋಗಿ ಅಲ್ಲಿ ರೀತಿ ನೀವು ಪ್ರತಿಭಟನೆ ಇದ್ದೀವಿ ನಿಮ್ಮ ಬೇಡಿಕೆಗಳದ್ದು ನಮ್ಮದೇನು ತಕರಾರಿಲ್ಲ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನೀವು ಬನ್ನಿ ಒಂದು ಹತ್ತು ಜನ ನೀವು ಬನ್ನಿ ಬಂದು ಬೇಡಿಕೆಯನ್ನು ನೀವು ಮುಖ್ಯಮಂತ್ರಿಗಳಿಗೆ ಕೇಳಿ ಆ ನಂತರ ಮುಖ್ಯಮಂತ್ರಿಗಳು ಏನು ಉತ್ತರ ಕೊಡ್ತಾರೋ ಅದನ್ನು ಚರ್ಚೆ ಮಾಡಿ ಅದರ ತೀರ್ಮಾನಕ್ಕೆ ಒಂದು ಹಂತಕ್ಕೆ ಬರ್ಬೋದು ಅವರು ಒಪ್ಪಲಿಲ್ಲ ಒಪ್ಲಿಲ್ಲ ಮಾನ್ಯ ಸ್ವಾಮೀಜಿಯವರು ಒಪ್ಪಲಿಲ್ಲ ಮಾದೇವಪ್ಪನವರು ವೆಂಕಟೇಶ್ ಅವರು ಸುಧಾಕರ್ ಅವರು ಅಲ್ಲೆಲ್ಲ ವಾಪಸ್ ಬಂದರು ಅವ್ರ ಏನು ಅವರು ಮುಖ್ಯಮಂತ್ರಿಗಳೇ ಬರಲಿ ಇಲ್ಲಿಗೆ ನಮ್ಮ ಪ್ರತಿಭಟನೆಯ ಸ್ಥಳಕ್ಕೆ ಮುಖ್ಯಮಂತ್ರಿಗಳೇ ಬರಲಿ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡೋರ ಹತ್ರ ಹೋಗೋದಾದ್ರೆ ಎಲ್ಲ ಪ್ರತಿಭಟನೆ ಮಾಡೋರ ಹತ್ರನೂ ಮುಖ್ಯಮಂತ್ರಿಗಳೇ ಹೋಗೋದಾಗ ಆದ್ರಿಂದ ಮುಖ್ಯಮಂತ್ರಿಗಳು ಹೇಳಿದ್ರು ಇಲ್ಲಪ್ಪ ನಾನು ಬರೋದಕ್ಕಾಗೋದಿಲ್ಲ ಸ್ವಾಮೀಜಿ ಮತ್ತು ಅವರ ಜೊತೆಯಲ್ಲಿ ಯಾರು ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ ಅವ್ರು ಬರಲಿ ಮಾತಾಡೋಣ ಕುತ್ಕೊಂಡು ಮಾತಾಡೋಣ ಏನು ಸಾಧಕ ಬಾಧಕಗಳನ್ನು ವಿಚಾರ ಮಾಡೋಣ ಏನಿದೆ ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡ್ಬೋದು ಅದನ್ನು ಮಾಡೋಣ ಅವರು ಬರಲಿಲ್ಲ ಅದರ ವಿರುದ್ಧವಾಗಿ ಏನು ಮಾಡಿದರು ಅಂದರೆ ಸ್ವಾಮೀಜಿಯವರು ಅಲ್ಲಿ ಸುಮಾರು ಎಂಟು ಹತ್ತು ಸಾವಿರ ಜನ ಇದ್ರು ಕಾಣುತ್ತೆ ಆ ಅವರಿಗೆ ಅವರು ಹೇಳುತ್ತಾರೆ ಸ್ವಾಮೀಜಿ ಅವರು ಮೊದಲ ನಮ್ಮ ಹತ್ರ ವಿಡಿಯೋ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ ನೀವೆಲ್ಲ ನಡೀರಿ ಮುಗು ವಿಧಾನ ಇದಕ್ಕೆ ಸೌಧಕ್ಕೆ ಹೋಗೋಣ ಮುಖ್ಯಮಂತ್ರಿಗಳ ತಾವೇ ಯೋಚನೆ ಮಾಡಿ ಹತ್ತು ಸಾವಿರ ಜನ ಸೌಧಕ್ಕೆ ಬರೋದಾದ್ರೆ ಹೇಗೆ ಸಾಧ್ಯ ಅದು ನಾವು ಆ ನಂತರ ಡಿ ಜಿ ಪಿ ಅವರಿಗೆ ನಮ್ಮ ಪೊಲೀಸ್ ಇಲಾಖೆಯವರಿಗೆಲ್ಲ ಹೇಳೋದು ನೋಡಪ್ಪ ನೀವು ಅವ್ರಿಗೆ ಹೇಳಿ ಕನ್ವಿನ್ಸ್ ಮಾಡಿ ರೆಪ್ರೆಸೆಂಟೇಟಿವ್ಸ್ ಬರಲಿ ತೊಂದರೆ ಇಲ್ಲ ಆದರೆ ಅವರು ಅದಕ್ಕೆ ಹೋಗಲಿಲ್ಲ ಅಲ್ಲಿ ಬ್ಯಾರಿಕೇಡ್ಗಳಾಕಿದ್ರು ತಡೆಯೋದಕ್ಕೆ ಅವ್ರನ್ನ ಯಾರು ಬರೋದನ್ನು ತಡೆಯೋದಕ್ಕೆ ನೋಡಿ ಇಲ್ಲಿ ನಾವು ಹೇಳಿದೋ ನೀವು ಟ್ರ್ಯಾಕ್ಟರ್ ತಗೊಂಡು ಬರಬೇಡಿ ಆಮೇಲೆ ಅವರು ಕೋರ್ಟಿಗೆ ಹೋಗ್ತಾರೆ ಧಾರವಾಡ ಕೋರ್ಟಲ್ಲಿ ಆದೇಶ ಕೂಡ ಮಾಡುತ್ತೆ ಧಾರವಾಡ ಕೋರ್ಟಲ್ಲಿ ಏನು ಹೇಳ್ತದೆ ಅಂದರೆ ದಿ ಪೆಟಿಷನರ್ ಅಂಡ್ ದಿ ಅದರ್ ಲಿಂಗಾಯತ್ ಕಮ್ಯುನಿಟಿ ಲೀಡರ್ಸ್ ಫಾಲೋವರ್ಸ್ ಅಂಡ್ ಪರ್ಸನ್ಸ್ ಪಾರ್ಟಿಸಿಪೇಟಿಂಗ್ ಇನ್ ದಿ ಪ್ರೊಟೆಸ್ಟ್ ಶೆಲ್ ನಾಟ್ ಬಿ ರಿಸ್ಟ್ರೈನ್ಡ್ ತಡಿಬೇಡಿ ಅವರು ಟು ಎಂಟರ್ ಬೆಳಗಾವಿ ಸಿಟಿ ಅಂಡ್ ಶೆಲ್ ನಾಟ್ ಬಿ ಪ್ರೊಹಿಬಿಟೆಡ್ ಟು ಕಂಡಕ್ಟ್ ಅಂಡ್ ಪಾರ್ಟಿಸಿಪೇಟ್ ಇನ್ ಪೀಸ್ಫುಲ್ ಪ್ರೊಟೆಸ್ಟ್ ಇನ್ ದಿ ಸ್ಪೆಸಿಫೈಡ್ ಡೆಸಿಗ್ನೇಟೆಡ್ ಪ್ಲೇಸ್ ಅದನ್ನೇ ನಾವು ಮಾಡಿಕೊಟ್ಟು ಅವ್ರಿಗೆ ಇದನ್ನೇ ಡೆಸಿಗ್ನೇಟ್ ಮಾಡಿದ್ದೀವಿ ಅಲ್ಲೇ ನೀವು ಪ್ರೊಟೆಸ್ಟ್ ಮಾಡಿದ್ವಿಫೈಡ್ ಇಫ್ ದಿ ಪೆಟಿಷನರ್ ಅಂಡ್ ಅದರ್ ಲಿಂಗಾಯತ್ ಕಮ್ಯುನಿಟಿ ಲೀಡರ್ಸ್ ಆರ್ ಪರ್ಮಿಟೆಡ್ ಟು ಎಂಟರ್ ಬೆಳಗಾವಿ ಸಿಟಿ ಎಕ್ಸೆಪ್ಟ್ ದಿ ಟ್ರ್ಯಾಕ್ಟರ್ ಕಂಡಕ್ಟ್ ಪ್ರೊಟೆಸ್ಟ್ ಪೀಸ್ಫುಲಿ ವಿತೌಟ್ ಕ್ರಿಯೇಟಿಂಗ್ ಎನಿ ಲಾಂಡ್ ಆರ್ಡರ್ ಸಿಕ್ ಯು ಇದು ಧಾರವಾಡ ಹೈಕೋರ್ಟ್ನಲ್ಲಿ ಆದೇಶ ನಾವು ಇದನ್ನು ಕಂಪ್ಲೈ ಮಾಡೋದು ಹೌದಪ್ಪ ನೀವು ಟ್ರ್ಯಾಕ್ಟ್ರು ತರಬೇಡಿ ಬೇರೆ ರೀತಿಯಲ್ಲಿ ನೀವು ಬನ್ನಿ ಪ್ರೊಟೆಸ್ಟ್ ಮಾಡೋದಕ್ಕೆ ಡೆಸಿಗ್ನೇಟ್ ಮಾಡೋದಕ್ಕೆ ಕೋರ್ಟು ಹೇಳಿದೆ ನಾವು ಮಾಡಿದ್ದೀವಿ ಅಲ್ಲಿ ಪ್ರೊಟೆಸ್ಟ್ ಮಾಡಿ ಅಂತ ಹೇಳಿದ್ರು ಆಮೇಲೆ ಟ್ರ್ಯಾಕ್ಟ್ರು ತರಬೇಡಿ ಅಂದರೆ ನೆನೆ ಇಪ್ಪತ್ತು ಟ್ರ್ಯಾಕ್ಟ್ರು ಬಂದಿದೆ ಆ ಟ್ರ್ಯಾಕ್ಟ್ರುಗಳನ್ನೆಲ್ಲ ನಮ್ಮ ಬ್ಯಾರಿಕೇಡ್ಗಳಿಗೆಲ್ಲ ಹೊಡ್ಕೊಂಡು ಬರ್ತಾ ಇದ್ದಾರೆ ಆಮೇಲೆ ಸ್ವಾಮೀಜಿ ಹೇಳಿದರು ನೀವು ಹೋಗಿ ಸುವರ್ಣಸೋದಾಗಿ ಮುದ್ದೆ ಹಾಕೋಣ ನಡೀರಿ ಅಂತ ಹೇಳಿದರೆ ಅಷ್ಟು ಜನ ಈ ಕಡೆ ಬರೋದಕ್ಕೆ ಶುರು ಮಾಡಿದರು ಆಮೇಲೆ ನಮ್ಮ ಪೊಲೀಸ್ನವರು ಹೋಗಿ ಆ ಬ್ಯಾರಿಕೇಡ್ಗಳನ್ನೆಲ್ಲ ಇಟ್ಟು ಅವ್ರನ್ನ ತಡೆಯೋದಕ್ಕೆ ಹೋದರೆ ಅವ್ರ ಮೇಲೆ ಕಲ್ಲು ಕಲ್ಲುಗಳನ್ನು ಹೊಡೆದ್ರು ಎಷ್ಟು ಜನರಿಗೂ ಇಪ್ಪತ್ತೈದು ಮೂವತ್ತು ಜನ ಪೊಲೀಸ್ನವರಿಗೆ ಗಾಯಗಳಾಗಿದ್ದಾವೆ ಕೆಲವರಿಗೆ ಸೀರಿಯಸ್ ಆಗಿ ಗಾಯಗಳಾಗಿದ್ದಾವೆ ಆಮೇಲೆ ಅದು ಆಗಲೂ ಅವರೇನು ರಿಸ್ಟ್ರೈಂಟ್ ಆಗಿ ಅವರು ಲಾಠಿ ಚಾರ್ಜು ಮಾಡಿಲ್ಲ ಆ ಸಂದರ್ಭದಲ್ಲೂ ಮಾಡಿಲ್ಲ ಬ್ಯಾರಿಕೇಡ್ಗಳನ್ನು ಮುರಿದು ಒಳಗಡೆ ಬರೋಕ್ಕೆ ಪ್ರಯತ್ನ ಮಾಡಿದಾಗ ಅವರು ಲಘುವಾಗಿ ಲಾಟಿ ಚಾರ್ಜ್ ಮಾಡಬೇಕಾದಂತ ಪ್ರಸಂಗ ಬರೀ ಹಾಗಾದರೆ ಏನೂ ಮಾಡಬಾರ್ದು ಹತ್ತು ಸಾವಿರ ಸುವರ್ಣ ಸುವರ್ಣಸೌಧದ ಒಳಗಡೆ ಬಿಡಬೇಕು ಎಲ್ಲಿ ಈಗ ಮೊದಲೇ ಸಿಟಿ ಕಮಿಷನರ್ ಪ್ರೈವ್ ಬಿಟ್ರಿ ಆರ್ಡ್ರಸ್ ಮಾಡಿದ್ದಾರೆ ಡೆಪ್ಯುಟಿ ಕಮಿಷನರ್ ಪ್ರೈಟ್ ಬಿಟ್ರಿ ಆರ್ಡ್ರಸ್ ಮಾಡಿದ್ದಾರೆ ಅವರಿಗೆಲ್ಲ ಹೇಳಿದ್ದಾರೆ ನೋಡಪ್ಪ ಇದೆಲ್ಲ ಇಲ್ಲಿ ಸ ಸದನ ಅಧಿವೇಶನ ನಡೀತಾ ಇದೆ ನಾವು ಇದನ್ನು ಆಗಿ ನಾವು ಮಾಡೇ ಮಾಡ್ತೀವಿ ಅಂಥೇಳಿ ಒಂದು ಹನ್ನೆರಡರಿಂದ ಮೂವತ್ತು ಹನ್ನೆರಡರವರೆಗೂ ಅವರು ಪ್ರೈಬಿಟ್ರಿ ಆರ್ಡರ್ಸನ್ನು ಕಮಿಷನರ್ ಮಾಡಿದರು ಅದನ್ನೂ ಹೇಳಿದ್ದಾರೆ ಡಿ ಸಿ ಹೇಳಿದ್ದಾರೆ ಎಸ್ ಪಿ ಹೇಳಿದ್ದಾರೆ ಆಮೇಲೆ ಕಮಿಷ್ನರ್ ಹೋಗಿ ಹೇಳಿದ್ದಾರೆ ಯಾವುದಕ್ಕೂ ಅವರು ಕೇರ್ ಮಾಡಿದೆ ಕಾನೂನನ್ನು ಕೈಗೆತ್ಕೊಳಕ್ಬೋದು ಲಾಂಡ್ ಆರ್ಡ್ರನ್ನು ಯಾರು ತಾವೇ ಹೇಳ್ತೀರಿ ಸರ್ಕಾರ ಈಗ ಹೇಳಿದ್ರಲ್ಲ ಅವರು ಲ್ಯಾಂಡ್ ಆರ್ಡರು ಕೆಟ್ಟೋಗ್ಬಿಟ್ಟಿದೆ ಕರ್ನಾಟಕದಲ್ಲಿ ಯಾರು ಅದನ್ನ ಆಪಾದನೆ ಮಾಡೋರು ನೀವೇ ಮಾಡ್ತೀರಿ ಹಾಗಾದರೆ ನಾವು ಲ್ಯಾಂಡ್ ಆರ್ಡರು ಹೆಂಗಾರ ಇರ್ಬೋದು ಅಂತೇಳಿ ನೀವು ಹೇಳ್ದಂಗೆ ಕೇಳ್ಕೊಂಡು ನಾವು ಮಾಡಿಬಿಡ್ಬೇಕ ಪೊಲೀಸ್ನವರು ಅದು ಕೂಡ ಲ ಲಘುವಾಗೆ ಅದು ನಾವು ಆಗಿ ಇರಬೇಕು ಅಂತ ಕೂಡ ನಾವು ಆದೇಶ ಮಾಡಿದ್ದು ಅವ್ರಿಗೆ ಯಾವುದೇ ಅಹಿತಕರವಾದ ಘಟನೆ ಆಗಬಾರ್ದಪ್ಪ ಅಂಥೇಳಿ ನಾವು ಕೂಡ ವಿ ಆಲ್ಸೋ ಆರ್ ಎ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ನಾವು ಯಾರೋ ಸುಮ್ಮನೆ ಅದಿಬಿದಿರು ಹೋಗೋರಲ್ಲ ವಿ ಆರ್ ಎ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ವಿ ಆರ್ ಆನ್ಸರಬಲ್ ಟು ಪೀಪಲ್ ಆಫ್ ದಿಸ್ ಸ್ಟೇಟ್ ಅದು ಬಿಟ್ಟು ಇವರು ಸುವರ್ಣಸೌಧಕ್ಕೆ ನುಗ್ತೀವಿ ಅಂತ ಬಂದಾಗ ಏನು ಮಾಡ್ಬೇಕು ನೀವೇ ಹೇಳಿ ಅವ್ರನ್ನ ಅಲೋ ಮಾಡಿಬಿಡ್ಬೇಕಾ ಇಲ್ಲ ಅವ್ರನ್ನ ತಡೀಬೇಕಾ ಹಾಗಾಗಿ ಒಂದು ಡಗುಲ್ ಆರ್ಟಿ ಚಾರ್ಜ್ ಮಾಡಿದ್ದಾರೆ ಅದನ್ನು ನಾನು ತಪ್ಪು ಅಂತ ಹೇಳೋದಕ್ಕೆ ಹೋಗಲ್ಲ ಸರಿ ಅಂತ ಹೇಳೋದಿಲ್ಲ ಆದರೆ ನ್ಯಾಯ ನಾವು ಇಲ್ಲಿ ಲ್ಯಾಂಡ್ ಆರ್ಡರ್ ಕಾನೂನು ಅನಿವಾರ್ಯತೆ ಇದ್ದಾಗ ಕಾನೂನನ್ನು ರಕ್ಷಣೆ ಮಾಡೋದಕ್ಕೆ ಅನಿವಾರ್ಯತೆ ಇದ್ದಾಗ ಆ ಕೆಲಸ ಪೊಲೀಸ್ನವ್ರು ಮಾಡಲೇಬೇಕಾಗ್ತದೆ ಅದಕ್ಕೆ ನೀವು ಅವ್ರನ್ನ ಸಸ್ಪೆಂಡ್ ಮಾಡಿಬಿಡಿ ಅವ್ರನ್ನ ಇದು ತಗ ಜೈಲಿಂದ ಬಿಟ್ಟುಬಿಡಿ ಆಯಿತು ಬಿಡೋಣ ಅದಕ್ಕೆ ನಾವು ಅವ್ರ ಮೇಲೆ ಕೇಸ್ ಕೂಡ ನಾವು ಹಾಕಬಾರ್ದು ಅಂತಲೇ ಹೇಳಿದ್ವಿ ಕೆಲವ್ರ ಮೇಲೆ ಕೇಸ್ ಸ್ವಾಮೀಜಿ ಮೇಲೆ ಅವ್ರ ಮೇಲೆಲ್ಲ ಹಾಕ್ಬೇಡಿ ಯಾಕೆಂದರೆ ಮಾತಾಡೋಣ ದಿಸ್ ಇಸ್ ನಾಟ್ ದಿ ಫೈನಲ್ ಅಂತ ಹೇಳಿ ಕೂಡ ನಾವು ಆದೇಶ ಮಾಡಿದ್ದು ಹಾಗಿರುವಾಗ ಪ್ರಿವೆಂಟಿವ್ ಅರೆಸ್ಟ್ ಪ್ರಿವೆಂಟಿವ್ ಅರೆಸ್ಟ್ ಅಂತ ಮಾಡಿದ್ದು ಆಮೇಲೆ ಅವ್ರನ್ನ ಬಿಟ್ಟು ಕಳಿಸಿದ್ದಾರೆ ಅದರಿಂದ ಮಾನ್ಯ ಸಭಾಧ್ಯಕ್ಷರೇ ಸರ್ಕಾರ ಜವಾಬ್ದಾರಿಯುತವಾಗಿ ನಡ್ಕೊಂಡಿದೆ ಪೊಲೀಸ್ ಇಲಾಖೆ ಜವಾಬ್ದಾರಿಯುತವಾಗಿ ನಡ್ಕೊಂಡಿದೆ ಯಾವುದೇ ರೀತಿ ನಾವು ಅವರಿಗೆ ತೊಂದರೆ ಮಾಡ್ತಕ್ಕಂಥದ್ದನ್ನು ನಾವು ಮಾಡಿಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ ರಿಸರ್ವೇಷನ್ದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಅವರು ಹೇಳ್ತಾರೆ ಯಾಕೆಂದರೆ ಅದೇ ಬೇರೆ ಸಬ್ಜೆಕ್ಟ್ ಇದೆ ಆದ್ದರಿಂದ ಸ್ಪಷ್ಟವಾಗಿ ಆ ರಿಸರ್ವೇಷನ್ ಏನು ಬಗ್ಗೆ ಕೆಲವು ವಿಚಾರಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಅಂತ ಹೇಳಿ ಮುಖ್ಯಮಂತ್ರಿ ಒಂದ್ ನಿಮಿಷ ಮುಖ್ಯಮಂತ್ರಿಗಳು ಹೇಳಿ ಆಯ್ತು ನೀವು ಮಾತಾಡಿದ್ರಿ ಆಯ್ತು ಆಯ್ತು ನಾನು ಹೇಳಿದೀನಿ ಮಾತಾಡಿದ್ದೀನಿ ನಾರಾಯಣ ಸ್ವಾಮಿ ಒಬ್ಬರಿಗೆ ಹೆದರ್ತಾರ ಯಾರಿಗ ಗೊತ್ತಿಲ್ಲ ನನಗೆ